ದೇಲೆ ಪುಣ್ಯಾನು ಮರ್ಲಿಂದ ವೆಂಕಟರಮಣ ದೇವರನ್ನ ಬೊಡಿದಿಯರ್ ಲಕ್ಷ್ಮಕ್ಕತ್ತೆ ಅರ್ರೆಗಾತ್ರದೇನ್ ಮೋರೆಡು ಕಂಡ ನನ್ಲೆ ಪುನಃ ಬೊಡೆದಂಡಲ ಪಾರ್ ಬರ್ಪೋಲ ತೂಕ
ಹ್ಮ್. ಆ. ಹ್ಮ್. ಆ.
ಅವು ದೇಪಂಡ ಬೇರೆ ದಕ್ಕಲೆಗ್ ಲಕ್ಷ್ಮಕ್ಕ ಮುಟ್ಟ. ಎಂಚಾಗೆಲ್ಲೆ ಒವೇ ಒಂಜಿ ಪಣವ ಒಡ್ಡ ಏರ್ ದುಂಬರೋಡು ರಡ್ಡು ನಮುನ್ ದಕುಲು ಉಲ್ಲೇರ್ಗೆ ನಿಕುಲ್ಪುರ ಎಡ್ಮ ನಮುನ್ ದಕುಲು ಉನ್ಪೇರು ಲಕ್ಷ್ಮಕ್ಕ ನಕುಲು ಎಂಕುಲುಗೆ ನಿನ್ ರಡ್ಡೇ ನಮುನ್ ಒಂಜಿ ನಷ್ಟ ಲಕ್ಷ್ಮಿ ಬೊಕ್ಕೊಂಜಿ ಇಷ್ಟ ಲಕ್ಷ್ಮಿ. ನಮ್ಮ ಇಷ್ಟ ಲಕ್ಷ್ಮಿ ಉಪ್ಪುಂಡು ಮಲ್ಪೊಡಿ ಪಣವು ಮಲ್ಪೊಡು. ಈ ರೆಂಜಿನ ಪಣ್ಣಿ ಭಾರಿ ವರ್ತಕನೊಬ್ಬ ವೈಶ್ಯನೆಂಬವನು. ಇದು ಬೆರಂತ ಮರೆ ಬೇಗ ಮುಗಿಯೋಡು ಬೇಗ ಮುಗಿಯೋಡು ಉನ್ಪೇರು ಇರು ರಡರ್ ಸರ್ತಿ ಬನ್ಪಿನ ಒಂಜೆವೆಣ್ಣೆ ವರ್ತಕೆ ಬಂಡೇರು ವೈಶ್ಯ ಬಂಡೇರು ರಡ್ಡುಲ ಒಂಜೆತ್ತ ಬಕ ಒರಣ್ಣೆ ಬಂಡೆ ಅವಜ ಬೇಗ ಮುಗಿಪೊಡ್ಡು ಒಂಜೊಂಜೆ ಶಬ್ದೋಡು ಮುಗಿಪೋಡು ಬಕ್ಕದಲ್ಲ ಕಲಿ ಕೊಟ್ಟು ಕಲಿ ಕಲಿ ಕಲಿಂಡೆ ರಂದೆ ಓ ಎತ್ತವನತ್ತ ಎತ್ತವನ ಕಲಿ ಅಂಡ ಜೆಪ್ಪುವರು ಕಲಿ ಕಲಿ ಓವು ಪಣ ಮಲ್ಪುಣ ಎಂಚಾನ್ ಇರ್ ಭಾಗವತರ ಅದು ಏತ್ ವರ್ಷ ಅಂಡು
ಆ. ಹ್ಮ್. ಆ. ಹ್ಮ್. ಆ. ಹ್ಮ್. ಆ. ಬೊಕ. ಆ. ಹ್ಮ್. ಒಂದ್ 10 ವರ್ಷ ಆಂಡ.
10 ವರ್ಷ ಆಜ ಮರಾಣಿ ಮರಾಣಿ ಭಾಗವತರ ಆಯ್ನಕುಲು ಬೊಳ್ಳಿದ ಕಡೆಟಿ ಎಟ್ಟೊಂದುಲ್ಲೇರು ಈರ್ ನನ್ನಲ ಆನಿ ಗುರುಕುಲ್ ಕೊಡ್ತಿನ ಮರತ ಕುತ್ತಿಡಿ ಎಟ್ಟೊಂದುಲ್ಲ ಕಲ್ಪೊಡಿಯೇ ಪಣವ ಮಲ್ಪುಣ ಎಂಚಂದು ಇಜಿಂಡ ಈರ್ ನನ್ನ ಮರತ ಕುತ್ತಿಯ ಎಲ್ಲ ಮುಟ್ಟಲ್ಲ ಎಂಚ ಪಣವ ಮಲ್ಪುನು ಬೀದಿಡ್ ಪೋಪಿನ ಮಂಡೆ ಹಾಕಗಾನ ಮಂಡೆ ಹಾಕೋಲ್ಲ ಎಲ್ಲ ಕೃಷ್ಣ ಪುಟ್ಟದಿನ ಒಯ್ತೊಂಬರ ಜನ ಬರ್ಪೇರು ಅಂಚ ಪಣವ ಮಲ್ಪರವೆಲ್ಲ ಬೊಕ್ಕ ಎಂಚ ಮಲ್ಪುನು ನಮ್ಮ ಒರ್ಪರೆ ಕಲ್ಪೋಡು ಇರಿನಿತ್ತೆ ಕೊರ್ಪೇರತ್ತೆ ದೆತ್ತಿ ಓಡು ಎಂಚ ಒರ್ಪುನು ಗೆಲ್ಲೆ ನಡ ಈರ್ನಿಲ್ಲ ಈರ್ ನಾಯಿ ತಾಂಕುವಾರ ತಾಂಕುವಾರತ್ತೆ ಕೆಲವರು ಬಂದು ಪೆರಿ ಜಿಯಾನೆ ಒಳ್ಳೆ ತನ್ಪೇರು ನಾಯಿ ತಾಂಕೊಂಡ ಕ್ರಮ ಉಂಟು ನರಮ್ ಕಡಿ ಅಂದಿ ಲೆಕ್ಕ ನಾಯಿಗೆ ರಡ್ಡು ಬಿರ್ಕೋಡು ದೇಗ ಗೆಲ್ಲೆ ಹೊರಡೊಂತಿಗೆ ದಕುಲ್ ಬರ್ಪುಜೇರ್ ಚಿಕ್ಕ ಮೇಳದ ಕುಲ್ಬರ್ ಪೂಜೇರ್ ಭಜನ ಮಂಗಳದ ಕುಲ್ಬರ್ ಪೂಜೇರ್ ನಾಟಕ ಗೊಬ್ಬವನ ಕುಲ್ಬರ್ ಪೂಜೇರ್ ಕೋಲ ಬಲಿ ತಕುಲ್ ರಸೀದಿ ಬತ್ತೊಂಬರ್ ಪೂಜೇರ್ ಮುಂದಿರೇ ಒರಿಯುಜ ಮದ್ಮೆದ ಕಾಕಾಜಿ ಕೊರ್ಪಿನ ಕುಲ್ಲ ಬಿತ್ತಿಲ್ ದಂಚಿದ ಮೇಡ್ ದಿಂಚಿದ ಮೇಕ್ ದೆತ್ತು ದಕ್ಕುವೇರ್ ಮಣದ ನಾಡ್ಪುನಗ ತಿಕ್ಕಂಡ ತಿಕ್ಕಂಡ ಇಜ್ಜಿಡಜ್ಜಿ ಐಟ್ಲ ನಮ್ಮ ಮದ್ಮೆ ಪೋಪಿನೋ ತಿರ್ತಿರ್ದು ಬರೇದು ಉಪ್ಪೇರು ಆಶೀರ್ವಾದವೇ ಉಡುಗರೇನ್ ಅವು ತಿಕ್ಕದನಂದು ಸೀದಾ ಪೋಪಿನ ಇಜಿನ ನಮ್ಮ ಪೋಪಿನ ಕ್ರಮ ಅಜ್ಜಿ ಅಂಚ ಮಲ್ಪೋಡು ಕೆಲವೇರ್ ನಿಲ್ಲಡ ಅಂಚತ್ ನಾಯಿ ಬೋಡಾಯನ ಸಮ ಪಾಡುನು ನಾಲ್ ನಾಲ್ ಕೋಂಟು ನಾಲ್ ನಾಲ್ ಅವನ ಕಟ್ಟದ ಪಾಡುನು ಗುಡ್ಡ ಪಿದ ಹಿಡ್ದು ಬರಿದು ಪಾಡು ನಾಯಿ ಇದೆ ಎಚ್ಚರಿಕೆ ನಟ್ಟು ನಾಯಿ ಬತ್ತದ ಉಗ್ಗೆಲ್ದ ಕಟ್ಟೆ ಹಿಡ್ತಿನ ಕೊಡಪನನು ಕಿದಿಕಿಲ್ದಿ ಹಿಡ್ದು ಪತಂಬೊಂಡಲ ನಾಯಿ ಮನ್ ಪೂಜಿ They ನಾಯಿ ಮನ್ ಪೂಜಿ ನಾಯಿಗೆ ತಿಂದ್ರ ದೆಚ್ಚಿ ಅದು ಲಕ್ಕಾಡ್ತಿರುಜಿ ಅವು ಕುಯಿನ್ ಕುಯಿನ್ ಪಿನಾಟೆಗೆ ಸುತ್ತ ಪಾಡ್ನು ಬುರೋಣ್ ಐಕ್ ನರಂ ಕಡಿ ಅಂದಿಲೆಕ್ಕ ರಡ್ಡು ಬಿರ್ಕೋಡು ಐದು ಬಕ್ಕಿರ್ ಪುಚ್ಚದಂಕೋರ ಅಂಚ ಪನ್ಲೆ ಇಜ್ಜಿಂಡ ಈರ್ ಶಬ್ದ ಕೊಡ್ಜಾರ ಎನ್ನಲ ದಾಲ ಪುಂಡ ಹೋಜಿ
ಆ. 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 ಹ್ಮ್. ಎಂಚ? ಹ್ಮ್. ಆ. ಹ್ಮ್. ಆ. ಹ್ಮ್. ಅಂದ್. ಆ. ಆ. ಹ್ಮ್. ದಾಯೆ? ಆ. ಹ್ಮ್. ಆ. ಹ್ಮ್. ಆ. ಹ್ಮ್. ಆ. ದಾದ? ಆ. ಹ್ಮ್. ಆ. ಹ್ಮ್. ಆ. ಹ್ಮ್. ಆ. ದಾಯೆ? ಆ. ಹ್ಮ್. ಆ. ಆ.
ನಾ ಪುಚ್ಚೆಗಳ ಅಂಚನೆ ನರಮ್ ಗಡಿ ಅಂದ ಲೆಕ್ಕ ರಡ್ಡು ಬಿರ್ಕೋಡು. ದ್ಯಾಗೆ ಎಲಿ ಎಕ್ಕಲೆ ಪೆರ್ಗುಡೆ ಒಂಜಿಲ್ಲಾಗ ಮಾಟ ಹತ್ತಿ ಲೆಕ್ಕ. ಐಕನ್ ಪುಚ್ಚೆ ರಡ್ಡು ಬಿರ್ಕಂಡೆ ಎಲಿ ಎಕ್ಕಲೆ ಎಲ್ಲ ಬುಡ್ಪೂಜ. ಕೆಲವೇರ್ ನಿಲ್ಲಡು ಪುಚ್ಚೆಲು ಪುವ ಸಜ್ಜಾದ್ ತಲೆ ತಲೆಮುದ ಲೆಕ್ಕ ಪುವ. ಐತ ಮೀತಿ ಎಲಿ ಬಲ್ತಂಡಲ ಐಕುಲ್ ಲಕ್ಕುಜ. ತಿರುಜೈಕ್ಲೆ ಲಕ್ಕರೆ ಜಗೆ ಅರ್ಪುಂಡು. ನಮ ಲೆಕ್ಕ ಪೊಡೆ ಅಪಲ ಸಪುರ ಸಪುರ ಅದು ಒಯ್ಕಲಾಪುಂಡು ವಾ ಬರೆಲ ಮಿತರೊಂ ಬಲ್ತುರೋಲ್. ಬೊಕ ಇರ್ ಪೆತ್ತ ತಾಂಕುವಾರ ಪೆತ್ತೋಗ ಅಂಚತ್ ಸಮಾವಾಡು. ಒಡೆ ಬೆರಿಕತ್ತು ಬೆರಿಕ ಬಂಡೆಲ್ಲ ಏಮೆ ಗರ್ಗ ಸಹಿತ ಪಿರಗಡ ಕುಡುವೆ ಅಲ್ಲಿ ಬೇಸಲ್ಲ ಅಂತ ಬೆರಿಕ ಬಾಡ್ರೆ ಅಲ್ಲಿ ಬಂಜಿ ಬಾಡೋಡು. They ಪೆತ್ತ ಪೇರ್ ಕೊಡ್ಜಿಡ ಅಂಬೆ ಅಂಡಲ ಬಾಡುಜೆ ನುಂಗ ಓಡು ಮಾರೋಡು ಇಜಿಂಡ ಗೊಬ್ಬರ ಮಾರೋಡು. ಇರೇ ಪಣವಾಪಿ ನಾನು ಸಾಧ್ಯ ಅನ್ಪಿನಿ. ಒಕ್ಕಡೆ ಯಾರ್ಯಾರನ ನಿದ್ರೆ ಅಲ್ಲಿ ಮಲ್ತದಿರ್ ಬಾಂಗು ಹತ್ತು ನತ್ತು ಅಕುಲ್ಲ ಒಕ್ಕ ಪೋಣ ಮೊರೆಡು ಜಿಂಡ ಪಣ ಮಲ್ಪಿನ ಸಾಧ್ಯ ಅಕ್ಲೆ ಕಲ್ಪ ಹೊಡೀರು. ಎಣ್ಣೆ ಇಲ್ಲದ ಪೆತ್ತ ಉಂಡತ್ತೆ ಹೊರ್ತುಗು ರಡ್ಡು ಕೊಂಡೆ ಬೇರು ಕೊರ್ಪುಂಡು. ಯಾನ್ ಸೊನ್ಪತ್ತ ಮೂಜಿಲ್ಲ ಕೊರ್ಪೆ ಮಾತ್ರ. ಅವು ಎಂಚ ಬಂಡ ಎಂಗಲ್ನ ಅರಸುಲು ಶಾಸನ ಮಲ್ದೆ ಏರ್ಲ ಪೇರುಗ ನೀರು ಬಾಡ್ರೆ ಬಲ್ಲಿಂದು. ಯಾನಂಚೇನೆ ಪೇರೆ ನೀರು ಬಾಡುದು. ಯಾನ್ ಬೋರಿನಗನೆ ನಿಲ್ಕೆ ಬತ್ತಮಪ್ಪಿ ನೈಕೆ ಬೋರಿ ನೀರು ಬೇರು ಬಾಡು. ಶಾಸನ ಉಲ್ಲಂಘನೆ ಅಪೂಜಿ ತುಲ್ಲೆ. ಐದು ಪಕ್ಕ ನಮ್ಮೆಲ್ಲದ ಪೇರು ಬರ್ನೆ ಜೋಕುಲು ಸೀತಾವಂದಿನ ಕಲೆಗೆ ಆಪುಂಡು. ದೇಪಂಡ ಆತ ಸಂಪುಂಡು ನೀರ್ದ ಏರ್ದ ಸಂಪತ್ತಿಲ್ಲ ನೀರ್ದ ಮುರುತಡೆತ ನೀರವು ಅಂಚ ಸಂಪುಂಡು ನಮ್ಮ ಆತ ಎಡ್ಡೆ. ಐದು ಪಕ್ಕ ಉಳ್ಳೆಗಂಡೆ ಬೇಗ ಲಕ್ಕೋಡು ಸಾದಿತ್ತಿನಲ್ಪ ಬಲ್ಪೋಡು. ಸಾದಿಪ್ಪಂದಿನಲ್ಪ ಬಲ್ಪರ ಪುಂಡೆ ಸಾದಿತ್ತಿನಲ್ಪ ಬಲ್ಪೋಡು. They ಯೋಗಾಸನದ 24ನೇ ಪುಟ್ಟೊಟ್ಟು ಬರ್ತೇರು ದಾರಿದ್ದಲ್ಲಿ ಓಡಿ ಕೆಲವೇರು ತುಲೆ ಮುಪ್ಪ ಕರಿಯರೆಜ್ಜಿ ಜವಣ್ಯರು ಕುಲ್ದು ಲಕನಗ ಗಂಟೆ ಬೇನೆ ನಂದೆ. ಇಲ್ಲದ ಪ್ರಾಯದ ಕುಲ್ದಾದ್ದಲ್ಪುನ್ ಒಂಜ ದರ್ಶನದಡಿ ಕೇಂದ್ರ ಒಪ್ಪಿನ್ ಈಜಿಂದ ಭಟ್ ನಡೆ ಜಾತಕ ಅವತ್ತ ಒಪ್ಪಿನ್ ಎನ್ನ ಮಗಕು ಕುಲ್ದು ಲಕನಗ ಗಂಟು ಬೇನೆ ದಾದ ಈರೊಂಜಿ ಕಡಾಯಿ ತಿರ್ಗದು ತೂಲೇನು ಆರ್ ಪಣ್ಪಿನೆಂಜಿನ ಪೋತಿನ ಕರ್ಮ ಧನು ಮಕರ ಕುಂಭ ಪಣೆ ಮರತ ಕಂಬ ಸಕ್ಕುಡು ಸುಯಿನ್ಪಿನಿ ನಿಖಲ್ನ ಮೂಲದ ನಾಗೆ ಚರಾತೆ ನಾಗನ ಕಲ್ಲನ್ನು ಕೊಣದು ಕೆಸರ್ಡ್ ಬಾಡ್ಲಿ ಅಂದೆ ಕೆಸರ್ಡತ್ತ ನೀರ್ಡ್ ಬಾಡ್ರೆ ಅನ್ಪಿನ ಪೋಪಿನ ಕೆಸರ್ಗತ್ತೆ ಸುರುಕೆ ಬನ್ಪಿನ ದನ್ ನಾಗದೇವರೇ ದನ್ ಜವನೇರ್ನ ಗಂಟುಡು ಕುಲ್ಲುನ ಬೇಲೆನ ಬಣಜ್ಜ ಜವನೇರ್ ಬೆನ್ ಪೂಜೇರ್ ಕುಲ್ಲುನು ತಿರ್ಗುನು ಕುಲ್ಲುನು ತಿರ್ಗುನು ಇತ್ತದ ಜವನೇರ್ ಡಕ್ಕೆ ಬೇಲೆ ಉಂಡ ಇಜ್ಜಿ ಪುರ್ಸತುಂಡ ಇಜ್ಜಿ ಬೇಲೆ ಲಜ್ಜಿ ಪುರ್ಸತ್ ಲಜ್ಜಿ ಒಂಜೇ ಬೇಲೆ ಒಂಜೇ ಬಿರೆಲ್ಡ್ ಕಡಪುಡ್ನು ಪೂರ ಕೊಡಿಗೆಲ್ಲ ಪೋಡು ಅವು ಒಂಜಿ ಬೇಲೆ ಉಂಡ ಬೇತೆ ವಾ ಬೇಲೆ ಲಜ್ಜಿ ಎಡ್ಪುನ ಎಲ್ಲ ಅಂಚಿನ ಅಂಚಿಡ್ ತಿರ್ಗದು ಎತ್ತೊಂದು ಪುನ್ ಬಕ್ಕ ಇತ್ತದ ಅವಸ್ಥೆ ಅಂಚಾತ ನಂದು.
ಐಕಾತ್ರ ಅದು ಬೇಗ ಲಕ್ಕೋಡು ತಾದಿತ್ತಿನ ಅಲ್ಪ ಬಲ್ಪೋಡು ನೆತ್ತಿ ರೈಟ್ ಇಟ್ಟು ಗೆಟ್ಟ ಗಟ್ಟ ದಿನ ಸಂಚಾರ ಬರ್ಪು. ಐದು ಬೊಕ್ಕ ಪೊರ್ತುಗಂತೊಡ್ಡ ದುಮ್ಮು ಜಪ್ಪೋಡು. They ಈಗಿನ ತಿಂಗೋಲನ ಗೋಡೆ ನಾಡೊಂಬರ್ಪೆ ನಿಕಲ್ನ ಬೊಲ್ಪುದ ಖರ್ಚು ಈತ ಆತನ ಉಳ್ಕೊಂಡು ಜಿಂಜಾಲೆ ಎನ್ಪೆ ಅವರಿ ಯೂಜ ಒರ್ಪುಲೆ ಇರು ಒರ್ಪರೆ ಕಲ್ಪೋಡು. ಐದು ಬೊಕ್ಕ ಪುಳ್ಳೆ ಕಾಂಡೆಲ್ಲ ಹಾಕಿದ್ರೆ ರಡ್ಡು ಚೊಂಬು ನೀರು ಬರೋಡು, ರಡ್ಡು ಚೊಂಬು ದೇ ನೀರು ಬರೋಡು ಒಣಸು ಮಲ್ಪರೆ ಬಲ್ಲಿ. ಶಾಸ್ತ್ರೋಡು ಬಂತ ಯಾರು ಗೊತ್ತುಂಡೆ? ಒಪ್ಪೊತ್ತುಣ್ಣುವವ ಯೋಗಿ, ಎರಡೊತ್ತುಣ್ಣುವವ ಭೋಗಿ, ಮೂರೊತ್ತುಣ್ಣುವವ ರೋಗಿ, ನಾಲ್ಕೊತ್ತುಣ್ಣುವನನ್ನು ಎತ್ತಿಕೊಂಡು ಹೋಗಿ. ಅವು ಪೋಯ್ ಲೆಕ್ಕ ಪರ್ಚ ಅಂದ ಲೆಕ್ಕ. ಅವು ಬೊಕ್ಕ ತೆನ್ಕಾಯಿ ಬಡಕಾಯಿ ದೀವಾರ್ನಿ ಐಕ್ ಹೊರ ಒಣಸು ಮಲ್ಪೋಡು ಇರ್ ಲೆಕ್ಕ. ಬೊಕ್ಕ ಪೋಯಿನೇಟಿಗಿನಲ್ಲ ಗಡಿ ಗಡಿ ತೊಂತಿನೊಂದು ತುಂಡ ಹೊರ ಮೂಲ್ಕುಳ್ಳೋಡು ಬಾಜೆಲ್ ಬರ್ಪು ಕುಡರೋ I ಅಂಚಿದೈಕ್ ಬೋಡು ಐಟ್ ಬೇತೆ ಬೇತೆ ನಮ್ಮ ಮುಂದೆ ಬರೋಂದು ಉಪ್ಪು. ಯಾನ ದಿನಕ್ಕೂ ವರಣೆ ಒಣಸು ಮಲ್ಪುಂಡು. ಸೋಮವಾರದಾನಿ ಇಸರ ದೇವಸ್ಥಾನ ಬೋದು ಒಣಸ್, ಅಂಗಾರದಾನಿ ಮಾರಿಗುಡಿಗೆ ಬೋದು ಒಣಸ್, ಬುಧವಾರದಾನಿ ಜಿನಾಲಯ ಬೋದು ಒಣಸ್, ಗುರುವಾರದಾನಿ ಗುರುಮಠಕ್ಕೆ ಬೋದು ಒಣಸ್ ಎಂಕಲ್ನ ರಾಘವೇಂದ್ರ ದೇವರನ್ನ, ಶುಕ್ರವಾರದಾನಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಒಣಸ್, ಶನಿವಾರದಾನಿ ವೆಂಕಟರಮಣ ದೇವಸ್ಥಾನ ಒಣಸ್, ಐತಾರದಾನಿ ಇಜ್ಜಿ. ಐತಾರದಾನಿ ಬಂಜಿಗಿಲ ಒಂಜಿ ರಜೆ ಮಲ್ಪುಣೇನು ಪೂರೈಕಲ ರಜೆ ಉಂಡು ಐಕೊಂಜಿ ರಜೆ ಅಪ್ಪ ಈತ ಮಲ್ತಾರ ಡೀರಿ ಎಡ್ಡೆ ಅಪ್ಪ. ಇಜಿನ ನನ 10 ವರ್ಷ ಬೋದು ಭಾಗವತೇರನ್ ತುಂಡಲ್ಲ ಈರ ಮರತಾಯ ಕೋಲ್ ಪತ್ತೊಂದು ನಾನು ಗುರುಕುಲ್ ಕೊಡ್ತೀನವೇನಿ ಎಡ್ತೊಂದು ಎಡ್ಡೆ ಅಲ್ಲಿ ಎಂದ್ ಪನ್ಪಿನ ಕಲ್ಪೋಡು ಇರು ಪಣೋ ಮಲ್ಪರೆ ನನ್ನಲ್ಲೆಲ್ಲ ಕಲ್ಪೋಡು ದಪ್ಪ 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 ಪಾಡೊಂಬರೋಡು. ಬಕ ಕುಲ್ನ ಮಾತ್ರ ಬರಿಕಿದಿವೋಡು ಕುಲ್ನಾಗ ಬರಿಕಿದಿಜ್ಜಡ್ಡ ಏರ್ಲ ತೂವೊಂದಿಪ್ಪುವೆ ಒಯ್ಟೆ ಪೋಪುನ್ ಪೋಡ್ಂಜೋ ತೂಕಾನು ಕಾಲ ಎಡ್ಡೆ ಅಜ್ಜಿ. ಈತ ಪೂರ ಮಲ್ತಿನೈಟೆ ಇನಿಕ್ ನಂದಯ ಶ್ರೇಷ್ಠಿಯವರು ಸುರುಕೆನ ನೆಂಚಲೆತ್ತೊಂತೇರ್ ಓ ನಂದೋ ಓ ನಂದೋ ಆಯೆಮ್ಮೆಂದೆಲೆಪ್ಪು ಏಕವಚನ ಒಂತೆ ಪಣವಾಯಿ ಬೊಕ್ಕ ನಂದಯಣ್ಣನವರು. ಇತ್ತೆ ನಂದಯ ಶ್ರೇಷ್ಠಿರವರು. ನನ್ನ ಒಂತೆ ಸಮಯ ಪೊಂಡ ಶ್ರೀ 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 ಬರ್ಪು ಅವು ಒಟ್ಟುಗು ರವ ರಪು ಕಡೆ ಕಾಣಗ ಇತಿ ಶ್ರೀ ಅಜಿಡೆ ಆತ ಇಟ್ಟು ಉಂತವಡು ನಮ್ಮ ಒವ್ವುಲ ಬೊರ್ಚಿ ಬೊರ್ಚಿ ಬಂದಾನ ಉಂತಾದವಳು ಇಜಿಂಡ ಬಕ್ಕ ವೈಕಲ ಪ್ರಯೋಜನದ ಅಂತಿಲ್ಲ. ಇಂಚ ನಂದಯ ಶ್ರೇಷ್ಠಿ ಬಂಡ ಈ ತಾಮಲಿಂದ ಪುರೊಟ್ಟು ಮಾರಿ ಬೇರದಾಯಿ ಮಲ್ಲ ಬೇರದ ಅಂಚ ಭಾರಿ ವರ್ತಕನೊಬ್ಬ ಬನ್ಯ ಇಕ್ಕೀರ್ ಅವು ಗೊತ್ತಾಂಡೆ ಮಲ್ಲ ಬೇರದಾಯಿ ಪಂಡ ಈ ಮೇಟ್ ಬಾರ್ ಬೋಡಾಯನ ತಂಗಡಿಲುಲ್ಲ ಮಲ್ಲ ಅಂಗಡಿ ಹೋಗ್ಕೆಂಡ ನಮ್ಮ ನಂದಯ ಶ್ರೇಷ್ಠನ ಒಯ್ ಬಕ್ಕ ಪಣವು ಮಲ್ಪೊಡ್ಡ ಒಂಜಿ ಬೇರೋ ಜಪ್ಪೊಡ್ಡ ಒವೇ ಸಂಪಾದನೆ ಮಲ್ಪೊಡ್ಡಲ್ಲ ಒಂಜಿ ಚೂರಾಂಡಲ ಒರ್ಪರೆ ಕಲ್ಪೊಡು ಒರ್ಪದ್ಯ ಬೇರಜ್ಜಿ ಬೊಕ್ಕ ಬುದ್ಧಿವಂತಿಕೆ ಖರ್ಚು ಮಲ್ಪೋಡು. ಬುದ್ಧಿವಂತಿಕೆ ಖರ್ಚು ಮಲ್ಪಂದೆ ಬೇರೋ ಜತ್ತೇಡ ಮನದ ನೀರ್ದು ಮನದನೆ ಬಾಕಿಲ್ ಬಡುವೆ ಬೇರೋ ಕ್ರಮ ಅಂಚೇನು ಅಂಚೆ ಒಂಚು ಚೂರು ಅಂಡಲು ಒರ್ಪೋಡು ಒರ್ಪೋಡು ದುಂಬು ಒರ್ದಿನಕುಲು ಉಲ್ಲೇರು ಎನ್ನಂಚಿನ ಬುದ್ಧಿವಂತೆರ ಅಂಡ ಇಟ್ಟು ಕ್ರಮ ಉಂಡು. ಎಲ್ಲ ಯಾನಿಲ್ಲ ಒಂಜಿ ಪೆತ್ತಾಗಂತೀನಿ ಎನ್ನ ಪೋಡ್ಂಜವು ಚುರುವಾಂಡು ಪೆತ್ತಗನಕ ಪೂರ ಇಲ್ಲ ಪೆತ್ತ ಉಂಡು ಪೆತ್ತ ಉಂಡು.
ಪೆತ್ತ ಉಂಡು ಪೆತ್ತ ಉಂಡು ಪೆತ್ತ ಉಂಡು ಬಂದು ಏನ್ಲಕಂತೆ ಪೆತ್ತ ಮಾರ 10 ವರ್ಷ ಅಂಡಲ ಕಂಜಿ ಬಾಡ್ಜತ್ತಿ ಕಂಜಿ ಬಾಡ್ನೆ ಬಕನ್ನ ಗುರ್ಕಾರ್ದಿ ಬಂಡೋಲ್ ಪರಕೆ ಮನ್ಲೆ ಮುಳ್ತ ದೇವರೇ ಗೊಂಜಿ ಇಸರ್ ದೇವಸ್ಥಾನಗು ಪೆತ್ತ ಕಂಜಿ ಬಂಡ ಪೆತ್ತೊನ್ ಮಾರನೆ ಪನವನ್ ಕಂತ ಡಬ್ಬೆ ಜಿಂಜಾವೆ ಅಂತ.
ಅಂದ. ಹ್ಮ್. ಆ.
ಅಂಚ ಆಲ್ನ ಕಿರಿಕಿರಿಕ್ ಯಾರ್ನಾಂಡಲ ಅಂದ್ ಇಲ್ಲಾಡು ಗುರ್ಕಾರ್ದಿ ಸರಿ ಇಜ್ಜಿಡ ಬೊಕ್ಕ ಒಗುಲ ಬೊಡ್ಚಿ.
ಹ್ಮ್.
ಅಂಚ ಆಲ್ನ ಒಂದೇಕ್ ಪಂಡೆ ಅನ್ಲ ಪರಕೆ ಸ್ವಾಮಿ ದೇವರ ಎನ್ನ ಪೆತ್ತ ಕಂಜಿ ಬಂಡ ಪೆತ್ತೊಂದು ಮಾಡ್ದು ಬತ್ತಿನ ಪಣವ್ ನೀರ್ನ ಬಂಡರೋ ಬಾಡ್ವೆಂಡ್ ದಿತ್ತೊಲ್ಲಿ ವರ್ಷ ಗೊರನೆ ರಡ್ಡು ದೊರ್ತಿನತ್ತ ಪಂದ್ ಬಾಯಿ ಬುಚ್ಚೊಡ್ಡ ರಡ್ಡು ದೊರ್ತನ ಮಂಡ ಎಂಕ್ ಪೆತ್ತ ಮಾರ್ರೆ ಮನಸ್ಸಿಜ್ಜಿ ಪೆತ್ತದ ಕಂಜಿಲ ಕಂಜಿ ಬಾಡ್ರೆ ಅಂಡ್ ಎಂಕ್ ಪೆತ್ತ ಮಾರ್ರೆ ಮನಸ್ಸಿಜ್ಜಿ ಊಟ ಗುರ್ಕಾರ್ ದಿನ ಶುರುವಾಂಡ್ ಎರೆನೆರೇನ್ ಮಂಗೆ ಮಲ್ಪುವಾರ್ ದೇವರೆಲ್ಲ ಮಂಗೆ ಮಲ್ತು ಓಲ್ ದೀಪರೀರ್ ಒಂಜಿ ಕೊನದು ಪಾಡ್ರೆ ಅಪ್ಪಜಾನ್ ಕಿರಿಕಿರಿ ತಡೆವರೆ ತೀರ್ಚಿ.
ಆ. ಹ್ಮ್. ಆ. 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 ಹ್ಮ್. ಹ್ಮ್.
ಐಕ್ ನಾನು ಎಂಚಿನ ಅಂಡಲ ಪೆತ್ತೊನ್ ಮಾರ್ಗ ಬಂತು ಇರೋ ಗಂಟಲ್ದ ಎನ್ನ ಪೆತ್ತು ಒಂಜಿ ಸಾರ ಪಣವು ಕೊರುವೇರು ಒಂಜಿ ಸಾರ ಪಣ ಅಂಚಿನ ಪೆತ್ತ ನನ್ನ ಪೆತ್ತ ಮಾರ್ಗ ಅಂದ್ ಪೆತ್ತದ ನಾಲಿ ಬಲ್ ಪಾಡೊಂದು ಪಿದಾಡಿಯ ಪಿದಾಡ್ನ ಯಾನೊಂದು ಬುದ್ಧಿವಂತಿಕೆ ಮಲ್ತೆ ಪೆತ್ತ ಒಂಜಿ ಬಣ್ಣವು ಬಲ್ಲಗ ಒಂಜಿ ಸಾರ ಬಣ್ಣವು ಪೆತ್ತ ದೆತ್ತೊನ್ನೇ ಬಲ್ ದೆತ್ತೋ ನೋಡಿ ಎನ್ ನಿಗಂಟು ಒಂಜಿ ಸಾರ ದೆತ್ತೊನ್ ಬೇರೆ ನಿಗಂಟು ಎನ್ನದು ಒಂಜಿ ಸಾರತ್ತ ಒಂಜಿ ಪಣವು ಪೆತ್ತಲ್ಲ ಬಲ್ಲೆಲ್ಲ ಪೋಂಡು ಸೀದಾ ಬತ್ತೊಂದು ಸೀದಾ ದೇವಸ್ಥಾನಕ್ಕೆ ಬೈತೀನಿ ನಾನು.
ಆ. ಹ್ಮ್. ಆ. ದಾದಾ. ಆ. ಹ್ಮ್. ಆ.
ಪೆತ್ತ ಮಾರಿ ಬಂದ ಹಣ ಐತೆ ಅನ್ನ ಒಂಜಿ ಬಣ್ಣವು ಬಲ್ಲು ಮಾರಿ ಬಂದ ಪಣ ಒಂಜಿ ಸಾರ ಪಣ ಒಂದೇ ಒಂಜಿ ಸಾರವನ್ನು ಕಿಸತ್ತೊಲ್ಲ ಇದ್ದೀನಿ ಒಂಜಿ ಪಣವನ್ನು ಡಬ್ಬೆ ಮಾಡಿ
ಇದು. ಆ. ಹ್ಮ್. ಆ.
ಖರ್ಚು ಮಲ್ಪೋಡು ಮಂಡೆ ಖರ್ಚು ಮಲ್ತು ಜಿಡ ಇರೇಗ ಆವಂದೊಂದು ಅಂಚಾಯಿನೆಟ್ ಈ ತೈಟ್ ಕೊರಿದ್ದೆ ಒಂದು ಇರೆಗಿನಿ ಪುರ್ಸತ್ತುಂಡ ಅಂಗಾಡ್ದಂಚಿ ಪೋರೆ ಪಾತಿರ ಒಂದು.
ಆ. ದಯೆ. ಅನ್ನ.
ಹಾ ಬರ್ಬಾರ ಹೊಯ್ ಹೊಯ್ ಹೊಯ್.
ಆಹ. ಪೋಯ್ ಪೋಯ್.